ನಮಸ್ಕಾರ ಎಲ್ಲರಿಗೂ. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ರನ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ನಾವು ಏನು ಟ್ರೇಡ್ ಮಾಡಿದ್ವಿ, ಎಲ್ಲಿ ಹೀರೋ ಜೀರೋ ಮಾಡಿದ್ವಿ, ಅದೆಲ್ಲ ಒಂದ್ಸಲಿ ನೋಡೋಣ. ಪ್ಲಸ್ ಇದಕ್ಕೂ ಮುಂಚೆ ನೆನ್ನೆ ಅನಾಲಿಸಿಸ್ ಏನು ಮಾಡಿದ್ವಿ ಒಂದ್ಸತಿ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಪ್ರತಿ ಕ್ಲಾಸಲ್ಲಿ ಹೇಳ್ತೀನಿ, ಫಾಲೋ ಮಾಡಲ್ಲ, ನೋ ಪ್ರಾಬ್ಲಮ್, ನೀವೆಲ್ಲ ಬ್ಯುಸಿ ಇರ್ತೀರ ನನಗೆ ಗೊತ್ತು. ಇವಾಗ ನೋಡಿ ನಾಳೆ ಏನು ಮಾಡಬೇಕು, ನಿಫ್ಟಿ ಈ ಝೋನಲ್ಲಿ ಇರುವಷ್ಟೊತ್ತು ನಾನು ಟ್ರೇಡ್ ಮಾಡಲ್ಲ. ಇದೊಂದು ಪ್ಯಾಟರ್ನ್ ಇದೆಯಲ್ಲ, ಇದ್ರ ಒಳಗಡೆ ನಾನು ಟ್ರೇಡ್ ಮಾಡಲ್ಲ, ಟ್ರೇಡೇ ಮಾಡಲ್ಲ. ಇದ್ರ ಮೇಲೆ ಬಂದು ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆದರೆ ಇಲ್ಲಿಂದ ಕಂಪ್ಲೀಟ್ ಬೈ ಕಡೆ ಇರ್ತೀನಿ, ಇಲ್ಲಿವರೆಗೂ ಟಾರ್ಗೆಟ್. ಇದು ಕೂಡ ಬ್ರೇಕ್ ಆಗೋದ್ರೂ ಹೋಗಲಿ, ನೋ ಪ್ರಾಬ್ಲಮ್, ಇದು ಟಾರ್ಗೆಟ್. ಸೆಲ್ ಮಾಡಬೇಕು ಅಂದರೆ ತುಂಬ ಸಿಂಪಲ್, ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಈ ಕ್ಯಾಂಡಲ್ ಲೋ ಬ್ರೇಕ್ ಮಾಡಿದ್ರೆ ಕಂಪ್ಲೀಟ್ ಸೆಲ್ ಕಡೆ ಇರ್ತೀನಿ. ಟಾರ್ಗೆಟ್ ಇದು ಮಿಡ್ ಸಪೋರ್ಟ್ ಅಂತ ಇದೆಯಲ್ಲ 21,700, ಇಲ್ಲಿವರೆಗೂ ಟ್ರಯಲ್ ಮಾಡ್ತಾ ಬರ್ತೀನಿ. ಇದು ನನ್ನ ವ್ಯೂ, ಕ್ಲಿಯರ್. ಇದ್ರ ಮೇಲೆ ಬಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಹೈ ಕ್ರಾಸ್ ಆದರೆ ಕಂಪ್ಲೀಟ್ ಬೈ ಸೈಡ್ ಇರ್ತೀನಿ, ಇದು ಕೆಳಗಡೆ ಸೆಲ್ ಸೈಡ್ ಇರ್ತೀನಿ. ಈ ಝೋನಲ್ಲಿ ಮಾತ್ರ ನಾನು ಟ್ರೇಡ್ ಮಾಡಲ್ಲ. ಕೇಳಿಸ್ಕೊಂಡ್ರಲ್ಲ ಅನಾಲಿಸಿಸ್ನ ನಾವೇನು ಮಾಡಿದ್ವಿ ಅಂದರೆ, ಈ ಲೆವೆಲ್ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಅದ್ರ ಹೈ ಕ್ರಾಸ್ ಆದರೆ ಬೈ ಕಡೆ ಇರ್ಬೋದು. ಇದ್ರ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ, ಬಟ್ ಇದ್ರ ಹೈ ಎಲ್ಲಾದರೂ ಕ್ರಾಸ್ ಆಗಿದೆಯಾ ನೋಡಿ ಅಲ್ವಾ, ಕ್ರಾಸ್ ಆಗಿಲ್ಲ ಅಂದರೆ ನಮಗೆ ಬೈ ಕಡೆ ಎಂಟ್ರಿ ಇಲ್ಲ. ಪ್ಲಸ್ ಇನ್ನೊಂದು, ಈ ಲೆವೆಲ್ ಕೆಳಗಡೆ ಬಂದರೆ, ಈ ಲೈನ್ ಕೆಳಗಡೆ ಬಂದರೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡುತ್ತೆ ಅದೇ ಲೈನ್ಗೆ, ಮತ್ತು ಅಲ್ಲಿಂದ ಇಲ್ಲಿವರೆಗೂ ನಾನು ಡೌನ್ ಟ್ರೆಂಡಲ್ಲಿ ಇರ್ತೀನಿ ಅಂತ ಹೇಳಿದ್ದೆ, ಕ್ಲಿಯರ್. ಪ್ಲಸ್ ಈ ಝೋನಲ್ಲಿ ಟ್ರೇಡ್ ಮಾಡಲ್ಲ ಅಂತ ಕೂಡ ಹೇಳಿದ್ವಿ. ಇವಾಗ ನಾವೇನು ಮಾಡಿದ್ವಿ, ಇಲ್ಲಿ ಟ್ರೇಡ್ ಮಾಡಿಲ್ಲ. ಇದು ಬ್ರೇಕ್ ಆಗಿ ನಮ್ಮದು ರೆಸಿಸ್ಟೆನ್ಸ್ ಅನ್ನೋದು ಒಂದ್ಸಲಿ ಬ್ರೇಕ್ ಆದರೆ ಸಪೋರ್ಟ್ ಅನ್ನೋದು ಬ್ರೇಕ್ ಆದ ಈ ಕಡೆಯಿಂದ ರೆಸಿಸ್ಟೆನ್ಸ್ ಆಗುತ್ತೆ. ಅದು ಸುಮಾರು ಸತಿ ಹೇಳಿರ್ತೀನಿ, ನೀವು ಮರ್ತಿರ್ತೀರ, ರೆಸಿಸ್ಟೆನ್ಸ್ ಆಗುತ್ತೆ. ಇವಾಗ ನೋಡಿ ಎಕ್ಸಾಕ್ಟಾಗಿ ಪಿನ್ ಟು ಪಿನ್ ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡಿದಾಗ ಇಲ್ಲಿಂದ 0 to hero PE by ಮಾಡಿದ್ವಿ ನಾವು, ಕ್ಲಿಯರ್. ಇಲ್ಲಿಂದ PE by ಮಾಡಿ ನಮ್ಮದು ಟಾರ್ಗೆಟ್ ಏನು ನೆನ್ನೆನೇ ಹೇಳಿದ್ದೆಲ್ಲ 21,720 ಅಂತ ನೋಡಿ. ಕರೆಕ್ಟಾಗಿ ಎಕ್ಸಾಕ್ಟ್ ನಮ್ಮ ಸಪೋರ್ಟ್ವರೆಗೂ ಬಂತು ಮಾರ್ಕೆಟ್, ಕಾಣ್ತಾ ಇದೆಯಲ್ಲಿ ಕಂಪ್ಲೀಟ್ ಈ ಫಾಲ್ ಪೂರ್ತಿ ಕ್ಯಾಪ್ಚರ್, ಓಕೆ. ಅದಾದಮೇಲೆ ಇಲ್ಲಿಂದ ಮಾರ್ಕೆಟ್ ಸೈಡೇಸಲ್ಲಿದೆ, ಓಕೆ, ನೋ ಪ್ರಾಬ್ಲಮ್. ಇದು ನಿಫ್ಟಿ ಅನಾಲಿಸಿಸ್ ನಾವೇನು ಹೇಳಿದ್ವಿ ಎಕ್ಸಾಕ್ಟ್ ಅದೇ ಲೈನ್ ಬ್ರೇಕ್ ಆಗಿ ಬಂತು. ನಾವು ಇಲ್ಲಿಂದ ಬಂತು, pin to pin levels work ಆಯಿತು. Bank nifty ಅನಾಲಿಸಿಸ್ ಏನು ಮಾಡಿದ್ವಿ, ಇದ್ರ ಮೇಲೆ ಬಂದು ಈ ಲೈನ್ ಇದ್ರ ಮೇಲೆ ಬಂದು ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆದರೆ ಬೈ ಕಡೆ ಇರಿ ಅಲ್ವಾ. ಯಾವುದಾದ್ರೂ ಕ್ಯಾಂಡಲ್ ಕ್ಲೋಸ್ ಆಗಿದೆಯಾ ಇಲ್ಲ ನೋಡಿ, ಯಾವುದು ಕ್ಲೋಸೇ ಆಗಿಲ್ಲ, ಓಕೆ. ಬ್ಯಾಂಕ್ ನಿಫ್ಟಿ ಇಲ್ಲಿಂದ PE ಕಾಲ್ ಮಾಡಿದ್ವಿ, ಇದರಲ್ಲಿ ಎಷ್ಟು 380 to 1300 ಅಂದರೆ 1000 ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ವಿ, ಓಕೆ, 1000 ಪಾಯಿಂಟ್ಸ್. ನೀವು ಅದರಲ್ಲಿ 100 ಪಾಯಿಂಟ್ಗೆ ಎಕ್ಸಿಟ್ ಆದರೂ 500 ಪಾಯಿಂಟ್ಗೆ ಎಕ್ಸಿಟ್ ಆದರೂ ಅದು ನಿಮ್ಮ ನಿಮ್ಮ ಇಷ್ಟ, 1000 ಪಾಯಿಂಟ್ ಬಂದಿದೆ, ಕ್ಲಿಯರ್. ಪ್ಲಸ್ ಇನ್ನೊಂದು ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ನೋಡಿ.
ಇಲ್ಲಿ ಪಿನ್ ಟು ಪಿನ್ ರಿಜೆಕ್ಷನ್ ಬಂತ. ಇದು ಬಂದಮೇಲೆ ನಮ್ಮ ಲೆವೆಲ್ನ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡಲ್ ಮತ್ತೆ ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡ್ತಾ. ಇಲ್ಲಿ ನೀವು ಬೇಕಾದರೆ ಚೆಕ್ ಮಾಡಿ, ಯೂಟ್ಯೂಬಲ್ಲಿ ವೀಡಿಯೋ ಇರ್ತದೆ, ಸೇಮ್ ಲೆವೆಲ್ಸ್ ನಿನ್ನೆ ಹಾಕಿರೋದು. ಪಿನ್ ಟು ಪಿನ್ ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡಿ ಮತ್ತೆ ಅಲ್ಲಿಂದ 600 ಪಾಯಿಂಟ್ಸ್ ಫಾಲ್. ಓಕೆ, ಇಲ್ಲಿ ಕೂಡ ಎಂಟ್ರಿ ಇತ್ತು, ಇದು ಕೂಡ ಈ ಮೂಮೆಂಟಮ್ ಪೂರ್ತಿ capture. Clear? Analysis pin to pin work ಆಗಿದೆ. ನಾವು ಏನೇನು ಕಾಲ್ಸ್ ಕೊಟ್ಟಿದ್ದು, ಏನೇನು ಮಾಡಿದ್ವಿ ಒಂದು ಸತಿ ಚೆಕ್ ಮಾಡೋಣ. ಇವತ್ತು ರಿಸಲ್ಟ್ ಏನು ಕೂಡ ನೋಡೋಣ. ನೋಡಿ, ಇವತ್ತು ಏನು ಮಾಡಿದ್ವಿ, ಒಂದು PE ಕಾಲ್, ಒಂದು CE ಕಾಲ್, ಎರಡೇ ಕಾಲ್. ಅದಾದಮೇಲೆ ಫಸ್ಟೇ ಅಪ್ಡೇಟ್ ಮಾಡಿದ್ದೀನಿ. 11 ಗಂಟೆವರೆಗೂ ಮಾರ್ಕೆಟ್ ಅನ್ನೋದು ತುಂಬ ವಾಲೆಟಲ್ಲಿ ಇರ್ತದೆ. ಅದಾದಮೇಲೆ ಒಳ್ಳೆ ಮೂಮೆಂಟಮ್ ಬರುತ್ತೆ. ಓಕೆ, ಪಿ ಕಾಲಲ್ಲಿ ಟಾರ್ಗೆಟ್ ಬಂತು, CE ಕಾಲಲ್ಲಿ ಫಸ್ಟ್ 40 ಪಾಯಿಂಟ್ಸ್ ಟಾರ್ಗೆಟ್ ಬಂತು. ಅದಾದಮೇಲೆ CE ಕಾಲಲ್ಲಿ ಟಾರ್ಗೆಟ್ ಬಂತು, ಅದಾದಮೇಲೆ PE ಕಾಲ್ ಮಾಡಿದ್ವಿ. ಓಕೆ, ಎರಡೂ ಕಾಲಲ್ಲಿ ಪ್ರಾಫಿಟ್ ಬಂತು. ಅದಾದಮೇಲೆ ಒಂದು ಅಪ್ಡೇಟ್ ಕೊಟ್ಟೆ ಇಲ್ಲಿ 10 ಗಂಟೆ 20 10 ಕಾಲಲ್ಲಿ ನೋಡಿ ಇಲ್ಲಿ ನೀವು 10 ಗಂಟೆಯಲ್ಲಿ ನೆಕ್ಸ್ಟ್ 30 ನಿಮಿಷ ಮಾರ್ಕೆಟ್ ಸೈಡ್ ವೇಸಲ್ಲಿ ಇರುತ್ತೆ, ಅಂದರೆ ಸ್ಲೀಪಿಂಗ್ ಮಾಡಲ್ ಇರುತ್ತೆ. ಅದಾದಮೇಲೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಇಲ್ಲಾಂದರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ. ಒಟ್ಟಿನಲ್ಲಿ 30 ನಿಮಿಷ ಸೈಡ್ ವೇಸಲ್ಲಿ ಇರುತ್ತೆ. ಅದಾದಮೇಲೆ ಮಾರ್ಕೆಟಲ್ಲಿ ಒಳ್ಳೆ ಮೊಮೆಂಟಮ್ ಬರುತ್ತೆ, ರಾಕೆಟ್ ಸ್ಟಾರ್ಟ್ ಆಗುತ್ತೆ. ಓಕೆ, ಇವಾಗ ಅದು ಮೊಮೆಂಟಮ್ ಸೈಡ್ ವೇಸ್ ಬಂದಿದೆ ಇಲ್ಲ ಒಂದು ಸತಿ ನೋಡೋಣ, ತೋರಿಸ್ತೀನಿ ನಾನು, ನೀವು ನೋಡ್ಕೊಳ್ಳಿ. ಇಲ್ಲಿ 5 ನಿಮಿಷ, 10, 15, 20, 25, 30, 30 ನಿಮಿಷ ಸೈಡ್ ವೇಸಲ್ಲಿ ಇತ್ತ ಮಾರ್ಕೆಟ್. ಇದು ಇರುತ್ತೆ ಅಂತ ಫಸ್ಟೇ ಹೇಳಿದ್ವ ನಾವು. ಅದಾದಮೇಲೆ ಒಳ್ಳೆ ಮೂಮೆಂಟಮ್ ಬರುತ್ತೆ ಅಂತ ಬಂದಿಲ್ಲ. ಒಳ್ಳೆ ಮೂಮೆಂಟಮ್ ಇದರಲ್ಲೆಲ್ಲ ಕ್ಯಾಪ್ಚರ್ ಆಗಿಲ್ವಾ? ಸೆಕೆಂಡ್ ಒನ್, ಫಸ್ಟಲ್ಲಿ 1 ಅವರ್ ವಾಲೆಟಲ್ಲಿ ಇರುತ್ತೆ ಅಲ್ವಾ? ಇಲ್ಲಿ ನೋಡಿ ವಾಲೆಟಲ್ಲಿ ಇದೆಯಾ ಇಲ್ಲ? ಇದೆಲ್ಲ ಯಾವಾಗ ಅಪ್ಡೇಟ್ ಕೊಟ್ಟಿರೋದು? ಬೆಳಿಗ್ಗೆ 7 ಗಂಟೆಗೆ. 7 ಗಂಟೆಗೆ ಹೇಳಿರೋದು. ಫಸ್ಟು 1 ಅವರ್ ಸೈಡ್ ವೇಸಲ್ಲಿ ವಾಲೆಟಲ್ಲಿ ಇರುತ್ತೆ, ಅದಾದಮೇಲೆ ಮೂಮೆಂಟಮ್ ಬರುತ್ತೆ. ಕ್ಲಿಯರ್? ಪಿನ್ ಟು ಪಿನ್ ಬಂದಿದೆಯಲ್ಲ. ನೆಕ್ಸ್ಟ್ ನೋಡಿ, CE ಕಾಲ್ ಟಾರ್ಗೆಟ್ ಡನ್ ಆದಮೇಲೆ ನಾವು PE ಕಡೆ ಹೋಗ್ಬಿಡಿ, PE ಕಡೆ ಹೋಗಿ ವೇಟಿಂಗ್ ಫಾರ್ ಎಂಟ್ರಿ, ಎಂಟ್ರಿಗೋಸ್ಕರ ವೇಟ್ ಮಾಡಿ ಅಂತ ಹೇಳಿದ್ದೀನಿ. ಅದು ಹೇಳಿದ ಮೇಲೆ ಇಲ್ಲಿ ನಿಮ್ಗೆ ಕೂಡ ಎರಡು ಗ್ರೂಪಲ್ಲಿ ಮೆಸೇಜ್ ಮಾಡಿದ್ದೀನಿ. 30 ನಿಮಿಷ ಮಾರ್ಕೆಟ್ ಸ್ಲೀಪಿಂಗ್ ಮಾಡಲ್ ಇರುತ್ತೆ, ಅದಾದಮೇಲೆ ಮಾರ್ಕೆಟ್ ಹೋಗುತ್ತೆ ಅಂತ. ಅದಾದಮೇಲೆ ಮಾರ್ಕೆಟ್ ಹೋಗಿದೆ, ನಿಮಗೂ ಕಾಲಿತ್ತು, ನೀವು ಪ್ರಾಫಿಟ್ ಮಾಡಿದ್ದೀರಾ, ಫುಲ್ ಪ್ರಾಫಿಟ್ ಎಲ್ಲ ಕಾಲ್ಸ್ ಇದೆ. ಇವತ್ತಿನ ರಿಸಲ್ಟು ಇದು. ಓಕೆ, 20 ಜನ ಸೂಪರ್ ಅಂತ ಓಟ್ ಹಾಕಿದ್ದಾರೆ. ಓಕೆ ಸರ್, ಇವಾಗ ನಾಳೆ ಏನು ಮಾಡೋಣ ನೋಡಿ. ಇದು ನಾಳೆ ಲೆವೆಲ್ಸ್, ಇಂಟ್ರೆಸ್ಟ್ ಲೆವೆಲ್ಸ್ ಹಾಕ್ಕೊಳ್ಳಿ. ಲೆವೆಲ್ಸ್ ಹೆಂಗೆ ವರ್ಕ್ ಆಗ್ತಾವಂತ ಲೆವೆಲ್ಸ್ ಹಾಕ್ಕೊಂಡಿರೋರಿಗೆ ಪ್ರತಿದಿನ ಗೊತ್ತಾಗಿರ್ತದೆ. ಪ್ರತಿದಿನ ನೀವು ಅದನ್ನೇ ನೋಡ್ತೀರಿ, ವಾಂಟ್ ಟು ಸಿ ವಂಡರ್ಸ್ ಅಂತ. ನಮ್ಮ ಲೈನ್ ಟಚ್ ಆಗಿದ ತಕ್ಷಣ ಪಿನ್ ಟು ಪಿನ್ ರಿಜೆಕ್ಟ್ ಆಗ್ತದೆ. ನೀವು ಝೂಮ್ ಮಾಡ್ಕೊಂಡ್ರೆ ಕೂಡ ಸಿಗಲ್ಲ ಅಲ್ವಾ? ಅಷ್ಟು ನೀಟಾಗಿ ವರ್ಕ್ ಆಗ್ತವೆ. ಇಂಟ್ರೆಸ್ಟ್ ಇರೋರು ಹಾಕ್ಕೊಳ್ಳಿ. ಫ್ರೀಯಾಗಿ ಹೇಳ್ತಾ ಇದ್ದೀನಿ ಅಂತ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಇನ್ನೂ ಸ್ವಲ್ಪ ದಿನ ಹೋದ್ಮೇಲೆ ನಾನು ಒಂದೊಂದು ಲಕ್ಷ ಫೀಸ್ ಇಡ್ತೀನಿ, ಆಮೇಲೆ ಗೊತ್ತಾಗ್ತದೆ ನಿಮಗೆ. ಇವಾಗ ಸದ್ಯಕ್ಕೆ ಫ್ರೀಯಾಗಿ ಹಾಕ್ಕೊಳ್ಳಿ. ಓಕೆ, ಅದಕ್ಕೆ ಫ್ರೀಯಾಗಿದ್ದಾಗ ಹೇಳ್ಕೊಡುವಾಗ ಕಲ್ತ್ಕೊಂಬಿಡಿ, ಯಾಕೆ ದುಡ್ಡು ಕೊಟ್ಟು ಕಲಿತೀರಾ.
ಇವಾಗ ನೋಡಿ, ನಾಳೆ ಏನು ಮಾಡ್ಬೇಕಂದ್ರೆ, ನಾಳೆ ಈ ಸೆಲ್ಲಿಂಗ್ ಎಲ್ಲರೂ ನೋಡಿ, ಈ ಫಾಲೆಲ್ಲ ನೋಡಿ ಸೆಲ್ಲಿಂಗ್ ಸೆಲ್ಲಿಂಗ್ ಅಂತಾರೆ. ನಾನು ಓಕೆ ನಿಮಗೆ ರೆಕಮೆಂಡ್ ಮಾಡ್ತಾ ಇಲ್ಲ, ಯಾಕಂದರೆ ಇದರಲ್ಲಿ ಹೇಳೋದೆಲ್ಲ ನಾನು educational purpose only, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಈ ಸೆಲ್ಲಿಂಗ್ ಎಲ್ಲರೂ ನೋಡಿ ಸೆಲ್ಲಿಂಗ್ ಅಂತಾರೆ. ನಾನು ಈ ಗ್ರೀನ್ ಕ್ಯಾಂಡಲ್ ಹೈ ಮೇಲೆ ಒಂದು ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಆದರೆ ಈ ಹೈವರೆಗೂ 46 45,600ವರೆಗೂ ನಾನು ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಇದು ಫಸ್ಟ್ ಟಾರ್ಗೆಟ್, ಇದು second target, target 1, target 2. Okay, ಇದು ನಾನು ಬೈ ಮಾಡೋದು. ಬೈ ಅಂದರೆ ಗೊತ್ತಲ್ಲ, CE ಕಡೆ ಇರ್ತೀನಿ ಇಲ್ಲಿಂದ ಇಲ್ಲಿವರೆಗೂ. ಈ ಗ್ರೀನ್ ಲೈನ್ ಮೇಲೆ ಬಂದರೆ, ಇಲ್ಲ ಗ್ಯಾಪ್ ಡೌನ್ ಓಪನ್ ಆಯಿತು, ಗ್ಯಾಪ್ ಡೌನ್ ಓಪನ್ ಆದರೆ ಇದೇ ಝೋನ್ಗೆ ರೀಟ್ರೇಸ್ ಮಾಡುತ್ತೆ. ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗಬೇಕು, ಲೈಕ್ this. Break ಆದರೆ 50% ಕ್ವಾಂಟಿಟಿಯಲ್ಲಿ ಸೆಲ್ಲಿಂಗ್ ಮಾಡ್ಕೋಬೋದು ಇಲ್ಲಿವರೆಗೂ. ಅಂದರೆ ನೀವು ಡೈಲಿ 10 ಲಾಟ್ ಮಾಡೋರು 5 ಲಾಟಲ್ಲಿ ಮಾಡ್ಕೋಬೋದು ಇಲ್ಲಿವರೆಗೂ. ಓಕೆ, ಮತ್ತೆ ಇಲ್ಲಿಂದ ಬೈಯಿಂಗೆ. ಕ್ಲಿಯರ್? ಫೈನಲ್ ಆಗಿ ನಾನು ನಾಳೆ ವ್ಯೂ ಬಂದುಬಿಟ್ಟು ಬೈಯಿಂಗ್ ಸೈಡ್ ಇರ್ತೀನಿ. ಇಲ್ಲಿಂದ ಬೈ ಸೈಡ್, ಇಲ್ಲಿಂದ ಕೂಡ ಬೈ ಸೈಡ್. ಈ ಸ್ಮಾಲ್ ಗ್ಯಾಪ್ಗೆ 50%ಅಲ್ಲಿ ನಾನು ಸೆಲ್ಲಿಂಗ್ ಟ್ರೈ ಮಾಡ್ತೀನಿ. ನೋಡೋಣ, ಎಂಟ್ರಿ ಬಂದರೆ ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ ಅದನ್ನು. ನನ್ನ ವ್ಯೂ ಇಲ್ಲಿಂದ ಬೈ ಸೈಡ್. ಇದು bank Nifty. Nifty same ಲೆವೆಲ್ಸಿಂದ ರಿಜೆಕ್ಷನ್ ಬಂದಿದೆ. ಇವಾಗ ನಿಫ್ಟಿ ಒಂದು ನಿಮಿಷ ಲೆವೆಲ್ ಚೇಂಜ್ ಮಾಡೋಣ. ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಫ್ಟಿಯಲ್ಲಿ ಕೂಡ ಸೇಮ್ ಫ್ಲಾಟ್ ಓಪನ್ ಆದರೂ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆದರೂ ಕರೆಕ್ಷನ್ ಬಂದಮೇಲೆ ಈ ಝೋನಿಂದ ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಇಲ್ಲ ಫ್ಲಾಟ್ ಓಪನ್ ಆಗಿ ಫಸ್ಟ್ ಕ್ಯಾಂಡ್ಲ್ ಈ ಹೈ ಕ್ರಾಸ್ ಆದರೆ ರಿಸ್ಕ್ ಲವರ್ಸ್ ಯಾರಾದರೂ ನನಗೆ ಸ್ವಲ್ಪ ರಿಸ್ಕ್ ಓಕೆ, ನನ್ನ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋ ಮೈಂಡ್ಸೆಟ್ ಯಾರಿಗಾದ್ರೂ ಇದ್ದರೆ ಇಲ್ಲಿ ನೀವು ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲ ಸರ್, ನಾನು ತುಂಬ ಸೇಫ್ ಟ್ರೇಡರು, ನಾನು ಸೇಫಾಗಿ ಮಾಡ್ತೀನಿ ಅಂದರೆ ಈ ಹೈ 21,800 ಎಬೋ ನೀವು ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಸೆಲ್ಲಿಂಗ್ ಯಾವಾಗ ಮಾಡಬೇಕಂದ್ರೆ ಗ್ಯಾಪ್ ಡೌನ್ ಓಪನ್ ಆಗಿ ರೀಟ್ರೇಸ್ ಮಾಡಬೇಕು. ಈ ಝೋನ್ ಒಳಗಡೆ ರೀಟ್ರೇಸ್ ಆಗಿ ಮತ್ತೆ ಯಾವ ಕ್ಯಾಂಡಲ್ ರೀಟ್ರೇಸ್ ಆಗಿರುತ್ತೋ ಆ ಕ್ಯಾಂಡಲ್ ಲೋ ಬ್ರೇಕ್ ಮಾಡಬೇಕು. ಬ್ರೇಕ್ ಮಾಡಿದಾಗ ಅದು ಲೋ ಅಲ್ಲಿ ನೀವು ಪಿ ಕಡೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಟಾರ್ಗೆಟ್ ಇದು 21,480 ಟಾರ್ಗೆಟ್. ಇಲ್ಲಿವರೆಗೂ ಟ್ರಯಲ್ ಮಾಡ್ತಾ ಬರ್ಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಓಕೆ, ನನ್ನ ವ್ಯೂ ಇದು. ಇದ್ರ ಮೇಲೆ ಸ್ವಲ್ಪ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ, ಇದ್ರ ಕೆಳಗಡೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಈ ಝೋನಲ್ಲಿ ನಾನೇನು ಟ್ರೇಡ್ ಮಾಡಲ್ಲ. ಕ್ಲಿಯರ್? Thank you. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಪ್ಲಸ್ ಇನ್ನೊಂದು, ಈ ಥರ ಫ್ರಾಡ್ಗಳು ನಿಮಗೆ ಕಾಲ್ ಮಾಡಿದ್ರೆ ನಂಬರ್ 1 ಫ್ರಾಡ್ ಇವರು. ಇವರಿಗೆ ಸ್ಟಾಕ್ ಮಾರ್ಕೆಟಲ್ಲಿ ABCD ಗಂಧ ಕೂಡ ಗೊತ್ತಿರಲ್ಲ. ಈ ಥರ ನಿಮಗೆ ಕಾಲ್ ಮಾಡಿದ್ರೆ ನೀವು ರೆಸ್ಪಾನ್ಸ್ ಆಗಬೇಡಿ, ಯಾಕಂದರೆ ಅವ್ರಿಗೆ ಬರಲ್ಲ. ಅವ್ರು ಸುಮ್ಮನೆ ಎಲ್ಲೋ ಕುತ್ಕೊಂಡು ನಿಮಗೆ ಲಕ್ಷ ಲಕ್ಷ ಮಾಡ್ಕೊಡ್ತೀನಿ ಅನ್ನೋದು ಬಿಟ್ಟರೆ ಅವ್ರು ಮಾಡೋದೆಲ್ಲ ರೆಡ್ಡೆ. ಲಕ್ಷ ಮಾಡೋನಿದ್ರೆ ಅವನೇ ಮಾಡ್ಕೋತಾನೆ, ನಮ್ಮನ್ನ ಯಾಕೆ ಕೇಳ್ಕೊತಾನಲ್ವಾ? ಆ ಥರದ್ದು ಯಾರು ಕಾಲ್ ಮಾಡಿದ್ರೆ ನಂಬೇಡಿ. ಓಕೆ, ಈಗ ನಮ್ಮ ಗ್ರೂಪಲ್ಲಿ ಇಷ್ಟೆಲ್ಲ ಮಾಡಿ ಅವ್ರು ಯಾರು ನಂಬರ್ ಕೇಳ್ತಾರೆ ನೋಡಿ, ಆ ನಂಬರ್ ಸೆಂಡ್ ಮಾಡಿ ಸರ್ ಅಂತ ಏನು ಹೇಳೋಣ ಇಂಥವ್ರಿಗೆಲ್ಲ. ಅದಕ್ಕೆ ಅವ್ರಿಗೆ ಆನ್ಸರ್ ನೋಡಿ ಸರ್, ನನ್ನ ಆನ್ಸರ್ ಏನಂದರೆ, ಇವ್ರು ಯಾರು ಇದ್ದಾರಲ್ಲ ಇವ್ರಿಗೆ, ಇವ್ನಿಗೆ ಕಾಲ್ ಮಾಡಿದ್ನಲ್ಲ ಇವ್ನಿಗೆ ಆನ್ಸರ್ ಇದು, ನಿಮಗೆ ಕ್ಲೀನಾಗಿ ಬಂದರೆ ಓದ್ಕೊಳ್ಳಿ. ಇದು ಅವನು ಯಾರಿದ್ದಾನೆ ಅವ್ರಿಗೆಲ್ಲ ಅಪ್ಪ ಇಲ್ಲಿ. చెప్పొచ్చు కదా ఇట్లా చెప్పొచ్చు. ఏం అట్లా వాళ్ళకి ఎంతో లాస్ అయిపోతారా?
ಓಕೆನಾ? ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಗ್ರೂಪ್ಗೆ ಜಾಯ್ನ್ ಆಗಿ, ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, thank you. Plus screenshot send ಮಾಡೋರು PDF ಕಳಿಸ್ತೀರಾ ಸರ್? PDF ಬೇಡ. ನೋಡಿ ಇಲ್ಲಿ ನೋಡ್ಕೊಳ್ಳಿ, ನಿಮ್ಮ ಟ್ರೇಡಿಂಗ್ ವ್ಯೂ ಚಾರ್ಟಲ್ಲಿ ರೈಟಿಗೆ ತಗೊಂಡೋಗಿ ಇಲ್ಲೊಂದು ಕ್ಯಾಮ್ರಾ ಸಿಂಬಲ್ ಕಾಣ್ತಾ ಇದೆ ನೋಡಿ. ರೈಟ್ಗೆ ಹೋದರೆ ಇಲ್ಲೊಂದು ಕ್ಯಾಮ್ರಾ ಸಿಂಬಲ್ ಕಾಣುತ್ತೆ. ಈ ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಕಾಪಿ ಇಮೇಜ್ ಅಂತ ಬರುತ್ತೆ. ಇಮೇಜ್ ಮೇಲೆ ಕ್ಲಿಕ್, ಕಾಪಿ ಇಮೇಜ್ ಮಾಡಿಕೊಂಡ್ರೆ ಬರುತ್ತೆ. ನೀವು ವಾಟ್ಸಪ್ಪಲ್ಲಿ ಬಂದು ರೈಟ್ ಕ್ಲಿಕ್ ಮಾಡಿ ಪೇಸ್ಟ್ ಮಾಡಿ. ಓಕೆ, ಆವಾಗ ನನಗೂ ನೋಡೋಕ್ಕೆ ಕ್ಲಾರಿಟಿ ಇರುತ್ತೆ, ನಿಮಗೂ ಚೆನ್ನಾಗಿರುತ್ತೆ. ಇಂಟ್ರೆಸ್ಟ್ ಇರೋರು ಯಾರೋ ಸ್ಕ್ರೀನ್ಶಾಟ್ ಸೆಂಡ್ ಮಾಡೋರು. Okay, thank you.